ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು IPLನಲ್ಲಿ ಹೊಸ ದಾಖಲೆ ಮಾಡಿದ್ರು Ishan Kishan ಅಂತ ಹೇಳಬೇಕು. ಮುಂಬೈ ತಂಡ ಕೈ ಬಿಟ್ಟು SRHಗೆ ಬಂದ ನಂತರ ಯಾವುದೋ ಗಾಳಿ ಮೆಡ್ಕಣೆಗೆ ಬ್ಯಾಟಿಂಗ್ ಆಡಿದ್ರು Ishan Kishan ಅವರು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ ನಂತರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಇದು ಮುಂಬೈ ರೋಹಿತ್ ಮತ್ತು SRHಗೆ ಸಂಬಂಧಪಟ್ಟಂಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ Ishan Kishan ಅವರು. ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಏನು ಗುರು SRH batting 286 run 6 ವಿಕೆಟ್ನ ಕಳ್ಕೊಂಡು. ಇವರು ರಾಜಸ್ಥಾನವರು ಚೆನ್ನಾಗಿ ಬ್ಯಾಟಿಂಗ್ ಆಡ್ತಿದ್ರೆ ಸ್ವಲ್ಪ ಬ್ಯಾಟಿಂಗ್ ವಿಕೆಟ್ ಇತ್ತು ಅಂತಂದರೆ, ಅಂದರೆ ಹೊಡೆಯೋಂಥ ವಿಕೆಟ್ ಇತ್ತು ಅಂತ ಅಂದಿದ್ರೆ, ವಿಕೆಟ್ಸ್ ಪ್ಲೇಯರ್ಸ್ಗಳು ಇತ್ತು ಅಂತಂದರೆ ಗುಮ್ಮಾಕರು ಅಂತ ಹೇಳಬೇಕು. ಅವರು ಕೂಡ 242 ರನ್ ಹೊಡೆದ್ರು ಅಂತ ಹೇಳಬೇಕು. 6 ವಿಕೆಟ್ ಹಾಕೊಂಡ್ರೆ 26 ಇಬ್ಬರು ಕೂಡ ಕಂಪ್ಲೀಟ್ ಮಾಡಿದರು. ಆದರೆ Ishan Kishan ಏನು ಗುರು, ಕೇವಲ 47 ಬಾಲ್ಗೆ 106 ರನ್ನು not out, ಅದು ಕೂಡ ಟ್ರಾವಿಸ್ ಹೆಡ್ ಮತ್ತೆ 67. ಏನು SRH ಹೋದವ್ರಿಗೆಲ್ಲ ಹಿಂಗೆ ಗುಮ್ತಾರಲ್ಲ ಅಂತ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಅಬ್ಬಬ್ಬ, ಜೋಫ್ರಾ ಆರ್ಚರ್ ಬೆಂಕಿ ಬೌಲಿಂಗ್ ಗುರು, 76 ರನ್ ಓವರ್ಗೆ ಆಲ್ಮೋಸ್ಟ್ 19 ರನ್ ಕೊಟ್ಟಂಗೆ ಇಕ್ಕಿಸ್ಕೊಂಡಿದ್ದಾರೆ ಜೋಫ್ರಾ ಆರ್ಚರ್ ಅಂತ ಹೇಳಬೇಕು. ಅತಿ ಹೆಚ್ಚು ಕಾಸ್ಟ್ಲಿ ಓವರ್ ಆಗುತ್ತೆ ಜೋಫ್ರಾ ಆರ್ಚರ್ದು IPL ಇತಿಹಾಸದಲ್ಲಿ ಅಂತ ಹೇಳಬೇಕು. ಜೋಫ್ರಾ ಆರ್ಚರ್ದು ಅಂತಲೇ ಎಲ್ಲರದ್ದು ಸೇರಿಸ್ಕೊಂಡೆ ಅಂತ ಹೇಳಬೇಕು. Ishan Kishan ಅಂತ ಹೇಳ್ರಪ್ಪ ಅಂತಂತಾರೆ, ನಾನು ಮುಂಬೈ ತಂಡ ಕೈ ಬಿಟ್ಟಿದ್ದೊಳಗೆ ನನಗೆ ತುಂಬಾ ಬೇಜಾರಾಗಿತ್ತು. ಯಾಕಂದರೆ ನಾನು ಮುಂಬೈಗೂ ಕೂಡ ಚೆನ್ನಾಗಿ ಆಟ ಆಡಿದ್ದೆ. ಆದರೆ ಯಾಕೆ ನನ್ನ ಮುಂಬೈ ಫ್ರಾಂಚೈಸಿ ಕೈ ಬಿಡ್ತದೆ ನಂಗಂತೂ ಕೂಡ ಗೊತ್ತಿರಲಿಲ್ಲ. ಆದರೆ ಕೈ ಬಿಟ್ಟಂದ್ರೆ ತುಂಬಾ ಬೇಜಾರಾಗಿದೆ. ನಾನು ಕಮ್ ಬ್ಯಾಕ್ ಮಾಡಬೇಕಿತ್ತು, SRH ತಂಡ ನನಗೆ ಚಾನ್ಸ್ ಕೊಡ್ತು, ಅದೇ ರೀತಿ ಕಮ್ ಬ್ಯಾಕ್ ಮಾಡಿ ಬ್ಯಾಟಿಂಗ್ ಆಡಿದ್ದೀನಿ. ಇದು ಇಲ್ಲಿಗೆ ಮುಗಿಯೋದಿಲ್ಲ, ಇದು ಮುಂದೆನೂ ಕೂಡ ಕಂಟಿನ್ಯೂ ಆಗುತ್ತೆ. ನಾನು ಮುಂಬೈ ಮೇಲೆ ಆಡಬೇಕು, ಚೆನ್ನಾಗಿ ಆಡಬೇಕು ಅಂತ ಪ್ಯಾಕಟ್ ಡೈನಮೋ Ishan Kishan ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸರ್ಟ್ ಮಾಡಿ. ಮತ್ತು ಇದೇ ರೀತಿ ಯೂಸ್ಫುಲ್ ಮಾಹಿತಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಮತ್ತೆ ಸಿಗೋಣ ನೆಕ್ಸ್ಟ್. ನಮಸ್ಕಾರ, ಜೈ RCB. ಯಾರು ಹೆಂಗೆ ಆಡಲಿ ಬಿಡಲಿ ಗುರು, ಈ ಸರಿ ಕಪ್ ನಮ್ಮದೇ, ಹೊಡಿಲೇಬೇಕು, ಹೊಡಿತೀವಿ. ಸೀಸೋ ಅಂತ ಟಾಟಾ ಬಾಯ್ ಬಾಯ್. ಏನಂತೀರಾ ಕಾನ್ಸಲ್ಲಿ ಕಮೆಂಟ್ ಮಾಡಿ ಗುರು.